ವಿಶೇಷವಾದಂಥ ಏಕಾದಶಿ ಇದು. ಒಂದಿಷ್ಟು ಭಗವಂತನ ಸ್ಮರಣೆಗಾಗಿ ನಮ್ಮ ಹಿರಿಯರು, ನಮ್ಮ ಋಷಿಮುನಿಗಳು ಅನೇಕ ಹಬ್ಬಗಳನ್ನು, ಅನೇಕ ವ್ರತಗಳನ್ನು ಒಂದು ಉಪಾಸನೆಗಾಗಿ ಹಾಕಿಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಏಕಾದಶಿ ಅಂತಕ್ಕಂಥದ್ದು. ಉಪವಾಸ ಅಂದರೆ ನಾವೆಲ್ಲ ಒಂದಿಷ್ಟು ಏನೂ ತಿನ್ನದೇ ಇರೋದು ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ನಮ್ಮ ಉಪವಾಸ ಬೇರೆ, ತಿಳ್ಕೊಳ್ಳೋದೇ ಬೇರೆ, ಇರೋದೇ ಬೇರೆ. ಹೇಳಿದ್ರಲ್ಲ ಶಾಸ್ತ್ರಿಗಳು, ಏನಿಲ್ರಿ ನಮ್ಮದು ಇವತ್ತು ಏಕಾದಶಿ ಅದ, ಮುಂಜಾನೆ ಒಂದಿಷ್ಟೇ ಕಿಚಡಿ ರೀ, ಮಧ್ಯಾಹ್ನ ಒಂದು ಅರ್ಧ ಕಿಲೋ ಖಾರಿಕ, ಹೊಟ್ಟಿ ಉಪವಾಸ ಕೆಡವಿ ಭಗವಂತನನ್ನು ಪ್ರಾಪ್ತ ಮಾಡ್ಕೊಳ್ತೀನಿ ಅಸಾಧ್ಯ. ಹಾಗಾದ ಉಪವಾಸ ಏನಾಗಬೇಕಾಗ್ಯದ? ಉಪವಾಸ ಮನಸ್ಸಾಗಬೇಕಾಗ್ಯದ. ಪರಮಾತ್ಮನನ್ನು ಹೊರತುಪಡಿಸಿ ಅನ್ಯ ವಿಚಾರಗಳನ್ನು, ಅನ್ಯ ಚಿಂತನೆಯನ್ನು, ಅನ್ಯ ಕಲ್ಪನೆಯನ್ನು ಮನಸ್ಸು ಮಾಡದೇ ಇರೋದಕ್ಕೆ ಇದು ನಿಜವಾದ ಉಪವಾಸ ಅಂತಾರೆ. ಮನಸ್ಸು ಪರಮಾತ್ಮನ ಸ್ಮರಣೆ ಬಿಟ್ಟು ಮತ್ತಾವ ಪ್ರಾಪಂಚಿಕ ಕಲ್ಪನೆಗಳನ್ನು ಮಾಡಬಾರ್ದು, ಇದು ಉಪವಾಸ. ಏಕಾದಶಿ ಹೇಳ್ಕೊತ ಬಂದಿದ್ದಾರೆ, ಅಮ್ಮವರು ಸಹಿತವಾಗೆಲ್ಲ ಹೇಳ್ಕೊತ ಬಂದಿದ್ದಾರೆ. ಯಾವ ಕರ್ಮೇಂದ್ರಿಯಗಳು, ಯಾವ ಜ್ಞಾನೇಂದ್ರಿಯಗಳು ಹತ್ತು, ಈ ಎಲ್ಲ ದಶೇಂದ್ರಿಯಗಳಿಗೆ ಅಧಿಪತಿ ಯಾರು ಅಂತ ಕೇಳಿದ್ರೆ ಮನಸ್ಸು. ಹತ್ತು ಇಂದ್ರಿಯಗಳು ಮತ್ತು ಮನಸ್ಸಿನ ಇಂದ್ರಿಯಗಳ ರಾಜ ಮನಸ್ಸು ಒಂದರಲ್ಲಿ ಸ್ಥಿರವಾಗುವುದು. ಕಣ್ಣು ಪರಮಾತ್ಮನ ರೂಪವನ್ನು ನೋಡಬೇಕು, ಮನಸ್ಸು ಅಲ್ಲಿರಬೇಕು. ಇದು ಏಕಾದಶಿ. ನಮ್ಮ ಕಣ್ಣುಗಳು ಬೇರೆ ನೋಡ್ತಿರಬೇಕು, ನನ್ನ ಮನಸ್ಸು ಬೇರೆ ಕಲ್ಪನಾ ಮಾಡ್ತಿತ್ತು ಅಂದರೆ ಇದು ಉಪವಾಸ ಆಗೋದಿಲ್ಲ, ಉಪವಾಸ ಆಗೋದಿಲ್ಲ. ಈ ರೀತಿಯಾಗಿ ಪರಮಾತ್ಮನ ಸ್ಮರಣೆ ಅಖಂಡವಾಗಿ ಇರೋದು. ಉಪ ಅಂದರೆ ಸಮೀಪ, ವಾಸ, ಉಪ ಅಂದರೆ ಸಮೀಪ, ವಾಸ ಅಂದರೆ ಇರೋದು. ಪರಮಾತ್ಮನ ಸಮೀಪ ಹೆಂಗಿರ್ಲಿಕ್ಕಾಗ್ತದ ಅಂತ ಕೇಳಿದ್ರೆ ಮೂರ್ತಿಯ ಬಾಜು ಕೂತರು ಉಪವಾಸ ಆಗೋದಿಲ್ಲ. ಅಖಂಡವಾಗಿ ಇಪ್ಪತ್ತೊಂದು ಸಾವಿರದ ಆರುನೂರು ಶ್ವಾಸಗಳೇನದವಲ್ಲ, ಅದು ಪರಮಾತ್ಮನ ಸ್ಮರಣೆ ಮಾಡ್ತಿರ್ಬೇಕು. ಏನಾರೇ ಮಾಡ್ರಿ ನೀವು, ವಿಠ್ಠಲ ವಿಠ್ಠಲರೇ ಅನ್ರಿ, ಶಿವ ಅನ್ರೇ ಅನ್ರಿ, ರಾಮರೇ ಅನ್ರಿ, ಕೃಷ್ಣರೇ ಅನ್ರಿ, ದುರ್ಗಿರಿ ಅನ್ರಿ, ಕಾಳಮ್ಮರೇ ಅನ್ರಿ, ಏನತ್ತೀರ ಅನ್ರಿ, ಮನಸ್ಸು ಭಗವಂತನ ಸ್ಮರಣೆಯಲ್ಲೇ ತೊಡಗೋದು ಇದು ನಿಜವಾದ ಉಪವಾಸ, ಉಪವಾಸ. ಹೀಗೆ ಮಾಡ್ದಕ್ಕರೆ ಮಾತ್ರ ಪರಮಶಾಂತಿಯನ್ನು ಪಡೀಲಿಕ್ಕಾಗ್ತದ ಅಂತಕ್ಕಂಥದ್ದು. ಪ್ರಸ್ತುತ ದಾಸಬೋಧದಲ್ಲಿ ಶ್ರವಣ ನಿರೂಪಣೆಯನ್ನು ತಿಳಿಸಿಕೊಟ್ಟಿದ್ದಾರೆ ಸಮರ್ಥರು. ಶ್ರವಣ ಅಂದರೆ ಕೇಳೋದು.
ಕೇಳೋದು ಶ್ರವಣ. ಏನನ್ನ ಕೇಳಬೇಕು? ಯಾವುದನ್ನ ಕೇಳೋದ್ರಿಂದ ಮನಸ್ಸಿನಲ್ಲಿ ಶಾಂತಿ ನೆಲೆಸ್ತದಲ್ಲ, ಯಾವುದನ್ನ ಕೇಳೋದ್ರಿಂದ ದುಃಖ ದೂರ ಆಗ್ತದಲ್ಲ, ಅದಕ್ಕೆ ಶ್ರವಣ ಅಂತ ಕರೀತಾರೆ. ಪ್ರಾಪಂಚಿಕ ವಿಚಾರ ಕೇಳೋದಕ್ಕೆ ಶ್ರವಣ ಅಲ್ಲ. ಮತ್ತೆ ಕೇಳೋದೆಲ್ಲ ಶ್ರವಣ ಆಗೋದಿಲ್ಲ, ಯಾವುದು ಉಳದದಲ್ಲ ಅದು ಶ್ರವಣ ಆಗ್ತದೆ. ಹೆಂಗೆ ಕೇಳಬೇಕು? ಹೆಂಗೆ ಕೇಳಬೇಕಂದ್ರೆ ಸುಮ್ಮನೆ ಕೇಳೋದು ಅಲ್ಲ. ಸಾಕಷ್ಟು ಕೇಳಿದೇವಿ. ಹೆಂಗೆ ನನ್ನ ಹೊಗಳಿಕೆ ತೆಗಳಿಕೆಯನ್ನು ಲಕ್ಷ್ಯ ಕೊಟ್ಟು ಕೇಳ್ತೇವಲ್ಲ, ಹಂಗೆ ಗುರುಮುಖದಿಂದ ಅಧ್ಯಾತ್ಮ ಶ್ರವಣ ಮಾಡ್ದಕ್ಕರೆ ಮಾತ್ರ ಶ್ರವಣದ ಲಾಭ ಆಗ್ತದೆ ಹೊರತಾಗಿ ಸುಮ್ಮನೆ ಸುಮ್ಮನೆ ಹೋಗೋನು ಏನು ಹೇಳ್ತಾರೆ, ಒಂದಿಷ್ಟು ಕೇಳಿ ಬರೋಣ ಅಂತ ಕೇಳಿದ್ರೆ ಯಾವ ಫಲನೂ ದೊರೆಯೋದಿಲ್ಲ, ಯಾವ ಫಲನೂ ದೊರೆಯೋದಿಲ್ಲ. ಒಬ್ಬ ಕಲಾವಿದ ಮೂರು ಗೊಂಬೆಗಳನ್ನು ಮಾಡಿದ್ದ. ಗೊಂಬೆಗಳು ಹೆಂಗಿದ್ದು ಅಂತಂದ್ರೆ ನೋಡ್ಲಿಕ್ಕೆ ಮೂರು ಸೇಮ್ ಇದ್ದು, ಬಣ್ಣ ಎತ್ತರ ಆಕಾರದಲ್ಲಿ ಮೂರೂ ಗೊಂಬೆಗಳು ಒಂದೇ ಥರನಾಗಿದ್ದು. ಆ ಕಲಾವಿದನ ಸ್ಪರ್ಧೆ ಇಟ್ಟಿದ್ದ. ಒಂದು ಗೊಂಬೆ ಕಿಮ್ಮತ್ತು ಒಂದು ಗೊಂಬೆಗೆ ಇರಲಿಲ್ಲ. ಒಂದು ಗೊಂಬೆ ಕಿಮ್ಮತ್ತು ನೂರು ರೂಪಾಯಿ ಇತ್ತು, ಎರಡನೇ ಗೊಂಬೆ ಕಿಮ್ಮತ್ತು ಒಂದು ಸಾವಿರ ಇತ್ತು, ಮೂರನೇ ಗೊಂಬೆ ಕಿಮ್ಮತ್ತು ಒಂದು ಲಕ್ಷ ಇತ್ತು. ಕಲರ, ಬಣ್ಣ, ಎತ್ತರ, ಗಿಡ್ಡ ಎಲ್ಲ ಸೇಮ್ ಇದ್ದು, ಆದ್ರೆ ಬೆಲೆ ಮಾತ್ರ ಏನಿತ್ತು ಅಂತ ಕೇಳಿದ್ರೆ ಬೇರೆ ಬೇರೆ ಆಗಿತ್ತು. ಕಲಾವಿದ ಹೇಳ್ದ, ಯಾಕೆ ಬೆಲೆ ಬೇರೆ ಬೇರೆ ಯಾರು ಕಂಡಿಡ್ತೀರಿ, ಅವನಿಗೆ ಸೂಕ್ತವಾದಂಥ ಬಹುಮಾನ ಅಂತ ಹೇಳ್ದ. ಒಬ್ಬ ಬಲ್ಲಾತ ಬಂದ, ಒಂದು ಕಡ್ಡಿಯನ್ನು ತಗೊಂಡು ಮೊದಲನೇ ಗೊಂಬೆಯ ಕಿವಿಯೊಳಗೆ ಹಾಕಿದ. ಅದು ಎಲ್ಲಿ ಬತ್ತು ಅಂತ ಕೇಳಿದ್ರೆ ಈ ಕಡೆ ಕಿವಿಯೊಳಗೆ ಬತ್ತು. ಈ ಕಡೆ ಬತ್ರಿ, ಈಚೆ ಕಡೆ ಕಿವಿಯಾಗ ಬತ್ತು. ಆತ ಹೇಳ್ದ, ಇದರ ಬೆಲೆ ಒಂದು ನೂರು. ಎರಡನೇ ಗೊಂಬೆ ಕಿವಿಯೊಳಗೆ ಹಾಕಿದ, ಅದು ಈ ಕಡೆ ಕಿವಿಯಲ್ಲಿ ಬರಲಿಲ್ಲ, ಬಾಯಾಗ ಬಂತು. ಅದು ಹೇಳ್ದ, ಇದಕ್ಕ ಇದಕ್ಕ ಒಂದು ಸಾವಿರ ಅಂದ, ಒಂದು ಸಾವಿರ. ಮೂರನೇ ಗೊಂಬೆ ಹತ್ರ ಹೋದ, ಕಿವಿಯಾಗ ಹಾಕಿದ, ಈ ಕಡೆ ಕಿವಿಯಲ್ಲಿ ಬರಲಿಲ್ಲ, ಬಾಯಾಗೂ ಬರಲಿಲ್ಲ, ಅದು ಎಲ್ಲಿ ಹೋಯ್ತು ಅಂತ ಕೇಳಿದ್ರೆ ಹೊಟ್ಟೆಯಾಗ ಹೋತು. ಅವ ಹೇಳ್ದ, ಈ ಈ ಈ ಗೊಂಬೆ ಬೆಲೆ ಮಾತ್ರ ಲಕ್ಷ ಲಕ್ಷ. ಯಾವುದು ನೂರು ರೂಪಾಯಿ ಗೊಂಬೆ ಅಂತ ಕೇಳಿದ್ರೆ ಕೇಳ್ತು, ಈ ಕಡೆ ಬಿಡ್ತು. ಪುಡ್ಚೆ ಪಾಟ್ ಮಾಗ್ಚೆ ಸಪಾಟ್ ಅಂತಾರೆ ಮರಾಠಿ ಒಳಗೆ. ಶಿಸ್ತಾಗೆ ಕೇಳೋದು ಸ್ವಲ್ಪ ಕಮಾನ ದಾಟ್ತು ಅಂದ್ರೆ ಮುಗೀತು. ಏನು ಹೇಳಿದ್ರಿ? ಭಾಳ ಭಾರಿ ಹೇಳಿದ್ರಿ, ಭಾರಿ ಹೇಳಿದ್ರಿ. ಏನು ಹೇಳಿದ್ರಿ? ಅದು ನಾವು ಕೇಳಬಾರ್ದು, ನೀವು ಹೇಳಬಾರ್ದು, ಮುಗೀತು.
ಇದು ಮೊದಲನೇ ಗೊಂಬೆ ಒಂದು ನೂರು ಕಿಮ್ಮತ್ತ. ಯಾಕೆ ಒಂದು ನೂರು ಬೆಲೆ ಅದ ಅದಕ್ಕೆ? ಈ ಕಡೆದು ಕೇಳಿ ಈ ಕಡೆ ಬಿಡುದ್ರೊಳಗ ಒಂದು ನೂರು ಮಾತು ಒಳಗೆ ಒಂದರೆ ಉಳಿದಿರ್ತದಲ್ಲ, ಒಂದು ಮಾತು ಮಹಾತ್ಮರದ ಕೇಳಿದ್ರು ಅದಕ್ಕೆ ಬೆಲೆ ಬರ್ತದ, ಒಂದು ಮಾತು ಕೇಳಿದ್ರು. ಇನ್ನು ಎರಡನೇ ಗೊಂಬೆ ಈ ಕಡೆ ಕಿವ್ಯಾಗ ಬರಲಿಲ್ಲ, ಎಲ್ಲಿ ಬಂತು ಅಂತ ಕೇಳಿದ್ರೆ ಬಾಯಾಗ ಬಂತು. ಅದಕ್ಕೆ ಸಾವಿರ ಯಾಕ ಅಂತ ಕೇಳಿದ್ರೆ ಅದು ಕೇಳ್ಯದ ಈ ಕಡೆ ಬಿಟ್ಟಿಲ್ಲ, ಯಾರರೇ ಸಿಗುತನ ಒಳಗಿಟ್ಟುಕೊಂಡು ಯಾರ ಸಿಕ್ಕ ಬಳಕ ಹೇಳಿಬಿಟ್ಟದು. ಓಕೆ, ಆದ್ರೆ ಅದಕ್ಕೆ ಯಾಕೆ ಸಾವಿರ ಅಂತ ಕೇಳಿದ್ರೆ ಯಾರರೇ ಸಿಗುತನ ಒಳಗಿಟ್ಟುಕೊಂಡು ವಿಚಾರ ಮಾಡೋದಲ್ಲ, ಒಂದು ನಾಲ್ಕು ಮಾತು ನೂರು ಮಾತು ಒಳಗೆ ಒಂದು ಹತ್ತು ಮಾತಾದ್ರೂ ಅದ್ರೊಳಗೆ ಇರ್ತದ, ಅದಕ್ಕೆ ಅದಕ್ಕೆ ಬೆಲೆ ಸಾವಿರ ಸಾವಿರ. ಇನ್ನು ಮೂರನೇ ಗೊಂಬೆ ಒಂದು ಲಕ್ಷ ಗೊಂಬೆ. ಅದು ಕೇಳಿ ಬಿಟ್ಟಿಲ್ಲ, ಯಾರಿಗೆ ಕೇಳಿ ಹೇಳಿಲ್ಲ, ಮಹಾತ್ಮರು ಹೇಳಿದಂಥ ಮಾತುಗಳನ್ನು ಒಳಗಿಟ್ಟುಕೊಂಡದ, ಚಿಂತನೆ ಮಾಡ್ಯದ, ಮನನ ಮಾಡ್ಯದ, ಮನನ ಮಾಡಿದ್ದನ್ನು ನಿಧಿಧ್ಯಾಸನ ಮಾಡ್ಯದ, ಸಾಕ್ಷಾತ್ಕಾರ ಅನುಭೂತಿ ಮಾಡಿಕೊಳ್ಳಕ್ಕೆ ಹೊಂಟದಲ್ಲ, ಅದಕ್ಕೆ ಲಕ್ಷ ಲಕ್ಷ. ಯಾಕೆ ಲಕ್ಷ ಅಂತ ಕೇಳಿದ್ರೆ ಮಹಾತ್ಮರ ಮಾತನ್ನ ಲಕ್ಷ ಕೊಟ್ಟು ಕೇಳಿದ್ದಕ್ಕಾಗಿ ಆ ಗೊಂಬೆ ಬೆಲೆ ಒಂದು ಲಕ್ಷ ಲಕ್ಷ. ಹಾಗಾದ್ರೆ ನಾವು ಎಂಥ ಗೊಂಬೆಗಳಾಗಬೇಕು ಅಂತ ಕೇಳಿದ್ರೆ ಮಹಾತ್ಮರ ಮಾತನ್ನ ಲಕ್ಷ ಕೊಟ್ಟು ಕೇಳಿ ಲಕ್ಷ ಬೆಲೆ ಬಾಳತಕ್ಕಂಥ ಗೊಂಬೆಗಳಾಗಬೇಕೇ ಹೊರತಾಗಿ ಈ ಕಡೆ ಕೇಳಿ ಈ ಕಡೆ ಬಿಡುವಂತಹ ಗೊಂಬೆಗಳು ನಾವು ಆಗಬಾರ್ದು ಅಂತಕ್ಕಂಥದ್ದು. ಹಿಂಗೆ ಶ್ರವಣ ಮಾಡಬೇಕು. ನಾವೆಲ್ಲರೂ ಬಂದಿರ್ತೇವೆ, ಸತ್ಸಂಗಕ್ಕೆ ಬಂದಿರ್ತೇವೆ, ಶಾಸ್ತ್ರ ಕೇಳಕ್ಕೆ ಬಂದಿರ್ತೇವೆ, ಪ್ರವಚನ ಕೇಳಕ್ಕೆ ಬಂದಿದ್ದೇವೆ. ಯಾಕೆ ಪ್ರವಚನ ಆನಂದ ಕೊಡ್ತಾ ಇಲ್ಲ, ಯಾಕೆ ಸತ್ಸಂಗ ಆನಂದ ಕೊಡ್ತಾ ಇಲ್ಲ ಅಂತ ಕೇಳಿದ್ರೆ ನಾವು ಖಾಲಿಯಾಗಿ ಬಂದಿಲ್ಲ, ಹಿಡ್ಕೊಂಡೇ ಬಂದೇವಿ. ಇರುವಿ ಗೊತ್ತಲ್ಲ ನಿಮಗೆಲ್ಲ, ಇರುವಿ ಇರುವಿ ಏನ್ ತಿಂತದ? ಇರುವಿ ತಿಂತದ ಸಕ್ರಿ. ಅದಕ್ಕಂತಾರ ಸಕ್ರಿ ತಿರುವಿ ಇರುವಿನೇ ಅಂತ ಕರೀತಾರ ಅದಕ್ಕೆ. ಅದ್ರಾಗ ಒಂದು ಇರುವಿ ಏನಿಲ್ಲ, ಎಲ್ಲಿ ತಿರಾಕ್ ಹೋಯ್ತು ಅಂತ ಕೇಳಿದ್ರೆ ಉಪ್ಪು ತಿನ್ನಾಕ ಹೋಯ್ತು. ಎಲ್ಲಿ ಹೋಯ್ತ್ರಿ? ಆ ಸಕ್ರಿ ತಿನ್ನುವ ಇರುವಿ ಹೇಳ್ತು, ಏ ಹುಚ್ಚ, ನಮ್ಮ ಇಡೀ ಕುಲಕ್ಕೆ ಏನಂತ ಕರೀತಾರ? ಸಕ್ರಿ ತಿರುವಿ ಇರುವೆ ಅಂತ ಕರೀತಾರೋ ಹುಚ್ಚ, ನೀನು ಉಪ್ಪು ತಿನ್ನಕ್ ಹೊಂಟಿಯಲ್ಲ, ನಾಚಿಕೆ ಆಗೋದಿಲ್ಲ ಏನು? ಅವಾಗ ಆ ಉಪ್ಪು ತಿನ್ನುವ ಇರುವಿ ಹೇಳ್ತು, ಏಯಪ್ಪ ಎಲ್ಲ ಒಂದೇ ಅದ, ಅದು ಬೆಳಗದ ಇದು ಬೆಳಗದ, ಅದ್ರೊಳಗೆ ಏನು ವ್ಯತ್ಯಾಸ? ಅಲ್ಲೋ ಅದು ರುಚಿ ಅದ, ಬಂದರೆ ಬಾ, ತಿಂದರೆ ತಿನ್ನು, ನೋಡು ಒಂದು ಬಾರಿ ಅಂತ ಹೇಳ್ತು. ಅವಾಗ ಭಾಳ ಕರಿಲಕತ್ತನ ಬಂತದು. ಯಾವುದು ಯಾವುದು ಬಂತ್ರಿ? ಇರುವಿ. ಯಾವುದು? ಉಪ್ಪು ತಿನ್ನೋದು. ಹ್ಞೂ, ಸತ್ಸಂಗಕ್ಕೆ ಭಾಳ ಕರೆನ ಬರ್ತಾರ ಅವರು.
ನೋಡೋಣ ಏನರೇ ಮಾಡ್ತಾರೆ, ನೋಡೋಣ ಏನರೇ ಹೇಳ್ತಾರಂತ ಬರ್ತಾರೆ ನೋಡಕ್ಕೆ. ನೀವು ಹೆಂಗರೇ ಬರ್ರಿ, ಬೆಂಕಿ ಗುಣಧರ್ಮ ಏನದ? ಸುಡೋದು. ನೀವು ಅರ್ಥ ಕಾಲಿಟ್ಟರು ಸುಡೋದೆ, ಮರತ ಕಾಲಿಟ್ಟರು ಸುಡೋದೆ. ಬೆಂಕಿ ಗುಣಧರ್ಮ ಹೆಂಗೆ ಸುಡೋದದಲ್ಲ, ಹಂಗೆ ಸತ್ಸಂಗದ ಗುಣಧರ್ಮ, ಮಹಾತ್ಮರ ಮಾತಿನ ಗುಣಧರ್ಮ ಪಾಪ ನಷ್ಟ ಮಾಡೋದು, ಪುಣ್ಯ ಸಂಚಯ ಮಾಡೋದು. ಹಂಗೆ ಬಹಳ ಕರೆನ ಬತ್ತು. ಹೆಂಗೆ ಬತ್ತು ಅಂತ ಕೇಳಿದ್ರೆ ಬಾಯಾಗ ಒಂದು ಹಳ್ಳ ಉಪ್ಪಿನ ಹಳ್ಳ ಹಿಡ್ಕೊಂಡೇ ಬಂತು. ಬಂದೆಪ್ಪ ದೋಸ್ತ, ಬಹಳ ಆನಂದ ಆತು, ತಿನ್ನು ಸಕ್ಕರೆ ಅಂತ ಹೇಳಿ ಸಕ್ಕರೆ ತಿನ್ನಕ್ಕೆ ಹಚ್ಚಿತು. ಅದಕ್ಕೆ ಏನಾಯಿತು ಅಂತ ಕೇಳಿದ್ರೆ ಸಕ್ಕರೆ ಉಪ್ಪು ಹತ್ತು, ಸಿಟ್ಟು ಬಂತು ಅದಕ್ಕೆ. ಎದಕ್ಕೆ? ಉಪ್ಪು ತಿನ್ನು ಇರುವಿಗೆ ಸಿಟ್ಟು ಬಂತು. ಏ ಹುಚ್ಚ, ಹೇಳ್ತೀನಿ ಅಡ್ಡು ಒಂದೇ ಅಂತ ನನ್ನ ಮಾತೆಯಲ್ಲಿ ಕೇಳಕತ್ತಿದ್ದಿ ನೋಡು, ಅದು ಉಪ್ಪದ ಇದು ಉಪ್ಪದ ಅಂತ. ಆ ಸಕ್ಕರೆ ತಿನ್ನೋ ಇರುವಿಗೆ ಆಶ್ಚರ್ಯ ಆಯ್ತು, ಸಕ್ಕರೆ ಉಪ್ಪು ಹೆಂಗತ್ತಿದಕ್ಕೆ, ಎಲ್ಲಿ ಮಿಸ್ಟೇಕ್ ಆಗ್ಯದ, ಸಮಸ್ಯೆ ಎಲ್ಲಿ ಆಗ್ಯದ, ಜರ ಸಂಶಯ ಬತ್ತು, ಜರ ಬಾಯಿ ತೆಗಿಯೋ ಅಂತದು. ಬಾಯಿ ತೆಗಿತು, ಉಪ್ಪಿನ ಹಳ್ಳ ಹಿಡ್ಕೊಂಡೇ ಬಂದದ. ಏನು ಹುಚ್ಚದಿವೋ, ಬಾಯಿ ಒಳಗೆ ಉಪ್ಪಿನ ಹಳ್ಳ ಹಿಡ್ಕೊಂಡು, ಬಾಯಿ ಒಳಗೆ ಉಪ್ಪಿನ ಹಳ್ಳ ಹಿಡ್ಕೊಂಡು ಸಕ್ಕರೆ ತಿಂದ್ರೆ ಸಕ್ಕರೆ ಹೆಂಗೆ ರುಚಿ ಹತ್ತದೋ ಆ ಉಪ್ಪಿನ ಹಳ್ಳ ಒಗಿ ತಿನ್ನು ಸಕ್ಕರೆ, ಉಪ್ಪಿನ ಹಳ್ಳ ಉಗತ್ತು. ಉಳಿದು ಸಕ್ಕರೆ ತಿಂತು ಹೆಂಗದ ಸಕ್ಕರೆ, ಸಕ್ಕರೆ ಹೆಂಗದ, ಮಸ್ತ್ ರುಚಿ ಅದ, ಸಕ್ಕರೆ ಮಸ್ತ್ ರುಚಿ ಅದ. ಯಾಕೆ ಉಪ್ಪು ಹತ್ತದ? ಮೊದಲು ಹೆಂಗೆ ಉಪ್ಪಿನ ಹಳ್ಳ ಹಿಡ್ಕೊಂಡು ಹೆಂಗೆ ಸಕ್ಕರೆ ತಿಂದು ಬರುತ್ತು ಉಪ್ಪು ಹತ್ತದಲ್ಲ, ಹಂಗೆ ನನಗೆ ಪುರಾಣ ಪ್ರವಚನ ಸತ್ಸಂಗ ಯಾಕೆ ಉಪ್ಪು ಹತ್ಲಕತ್ತದ, ಯಾಕೆ ಒಲ್ ಅನಿಸ್ತಕ್ಕಂಥದ? ನಾವು ಪ್ರಪಂಚ ರೂಪ ಉಪ್ಪಿನಲ್ಲಿ ಹಿಡ್ಕೊಂಡೇ ಬಂದೇವಿಲ್ಲಿ, ಬಿಟ್ಟಿಲ್ಲ. ಹೆಂಡತಿ, ಮಕ್ಕಳು, ಹೊಲ, ಗಾಡಿ, ಗೋಡ, ಬೆಳ್ಳಿ, ಬಂಗಾರ ಇವೆಲ್ಲವನ್ನು ಹಿಡ್ಕೊಂಡೇ ಬಂದೇವು ನಾವು. ಅವು ಹಿಡ್ಕೊಂಡು ಬಂದು ಪುರಾಣ ಪ್ರವಚನವನ್ನು ಕೇಳಿದ್ರೆ, ಸತ್ಸಂಗ ಮಾಡಿದ್ರೆ ಸತ್ಸಂಗ ರುಚಿ ಹತ್ತಂಗಿಲ್ಲ. ಹ್ಯಾಂಗ ಉಪ್ಪಿನ ಹಳ್ಳ ಒಗದ ಬಳಕ ಸಕ್ಕರೆ ರುಚಿ ಹತ್ತದೋ ಹಂಗೆ ಒಂದಿಷ್ಟು ಹತ್ರನ ಬಿಟ್ಟು ಬಂದು ಸತ್ಸಂಗ ಮಾಡ್ರಿ, ಭಗವಂತನ ಸ್ಮರಣೆ ಮಾಡ್ರಿ. ಹೆಂಗದ ಸತ್ಸಂಗ, ಹೆಂಗದ ಭಗವಂತನ ಸ್ಮರಣೆ, ಏನು ಸವಿ ಏನು ಸವಿ ಹರಿನಾಮ, ಅದ್ಭುತವಾದಂಥ ಆನಂದವನ್ನು ಕೊಡ್ತದ. ಯಾಕೆ ಆನಂದ ಕೊಡಾಗಿಲ್ಲ ಅಂತ ನಾವು ಬಿಟ್ಟಿಲ್ಲ, ಪ್ರಪಂಚ ಭಾವವನ್ನು ಬಿಡ್ಲಾರ್ದೇನೆ ಈ ಸತ್ಸಂಗ, ಈ ಪಾರಮಾರ್ಥ ಮಾಡಕ್ ಹೊಂಟೀವಲ್ಲ, ಆನಂದ ಕೊಡೋದಲ್ಲ, ಆನಂದ ಕೊಡೋದಲ್ಲ. ಬಿಟ್ಟು ಮಾಡಬೇಕು ಶ್ರವಣ. ಕೇವಲ ಅಧ್ಯಾತ್ಮ ಶ್ರವಣವನ್ನು ಲಕ್ಷ್ಯಪೂರ್ವಕವಾಗಿ ಮಾಡಬೇಕಾಗ್ತದೆ.